ಇವಾಗ ನಂಜನಗೂಡಲ್ಲಿ ಹಸು ಕಳ್ತನ ಆಗ್ತಾ ಇದೆ, ಬಂಧನ ಆಗಿದೆ, ಅದರ ಬಗ್ಗೆ.
ಈಗಾಗಲೇ ಅದರ ಸಂಬಂಧಪಟ್ಟಂತೆ ಇಬ್ಬರು ಜನ ಆರೋಪಿತರನ್ನ ಅರೆಸ್ಟ್ ಮಾಡಿದ್ವಿ. 2 ವಾಹನಗಳನ್ನು ಸಹಿತ ಸೀಸ್ ಮಾಡಿದ್ವಿ. ಏನೋ ಒಂದು CCTV footage ಸಿಕ್ಕಿತ್ತು, ಅದನ್ನು ಆಧರಿಸಿ ನಮ್ಮ crime ತಂಡ ಆರೋಪಿತರನ್ನ ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಅವರಿಂದ 2 ವಾಹನಗಳನ್ನು ನಾವು ಸೀಸ್ ಮಾಡಿದ್ವಿ. ಸ್ಕಾರ್ಪಿಯೋ ವಾಹನಗಳನ್ನು ತೆಗೆದುಕೊಂಡು ಬಂದು ಅಫೆನ್ಸ್ ಮಾಡ್ತಾಯಿದ್ರು, ಅದನ್ನು ಸೀಸ್ ಮಾಡಿದ್ವಿ. ಅದರ ಜೊತೆಗೆ ಇನ್ನೂ ಇಬ್ಬರು ಮೂರು ಜನ ಆರೋಪಿತರು ಇರೋ ಬಗ್ಗೆ ಗೊತ್ತಾಗಿದೆ, ಅವರನ್ನು ಸಹಿತ ಬಂಧಿಸುವ ಒಂದು ಕಾರ್ಯ ನಡೀತಾ ಇದೆ. ಒಟ್ಟಾರೆಯಾಗಿ ಏನು ಪ್ರಕರಣಗಳು ಆಗ್ತಾ ಇತ್ತು ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸಹಿತ ಈಗಾಗಲೇ ರಾತ್ರಿ ಗಸ್ತು ವ್ಯವಸ್ಥೆಯನ್ನು ಸಹಿತ ಹೆಚ್ಚಿಗೆ ಮಾಡಿದ್ವಿ. ಅದರ ಜೊತೆಗೆ ಏನು ಪ್ರಕರಣಗಳು ದಾಖಲಾಗಿದ್ದಾವೆ ಅದನ್ನು ಸಹಿತ ಪತ್ತೆ ಮಾಡುವ ನಿಟ್ಟಿನಲ್ಲಿ ನಮ್ಮ ತಂಡಗಳು ಕೆಲಸ ಮಾಡ್ತಾರೆ. ಅವರು ಎಲ್ಲ ಮೈಸೂರು ಸಿಟಿ ಅವರು, ಮೈಸೂರು ಸಿಟಿ ಭಾಳಷ್ಟು ಕೃತ್ಯಗಳಲ್ಲಿ ಭಾಗಿಯಾದವರಿದ್ದಾರೆ.
ಓಕೆ
ಅವ್ರ ಜೊತೆ ಇರುವ ಆರೋಪಿಗಳು ಸಹಿತ ಒಂದಿಲ್ಲೊಂದು ಪ್ರಕರಣದಲ್ಲಿ ಭಾಗಿಯಾದವರಿದ್ದಾರೆ. ಅವರನ್ನು ಸಹಿತ ಒಂದು ಬಂಧಿಸುವ ಕೆಲಸ ನಡೀತಾ ಇದೆ.
ಸರ್, ನಂಜನಗೂಡು ಭಾಗದಲ್ಲಿ crime ಜಾಸ್ತಿ ಆಗ್ತಾ ಇದೆ ಸರ್, ಅದನ್ನು ಕಂಟ್ರೋಲ್ ಮಾಡೋ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮ ತಗೊಳ್ತೀರಾ?
ನಂಜನಗೂಡು ಭಾಗದಲ್ಲಿ crime ಜಾಸ್ತಿ ಆಗ್ತಾ ಇದೆ ಅಂತೇಳಿ ನಾನು ಬಂದ ಹೊಸದರಲ್ಲಿ ಸಾಕಷ್ಟು ವಾಟ್ಸಪ್ ಮೂಲಕ ಸಹಿತ ನನಗೂ ಬಂತು. ಆದರೆ ನಾನು ಸ್ಟ್ಯಾಟಿಸ್ಟಿಕ್ಸನ್ನು ಚೆಕ್ ಮಾಡಲಾಗಿ ಕಳೆದ 3 ವರ್ಷಗಳ ಒಂದು ಏನು ಪ್ರಕರಣಗಳನ್ನು ಪರಿಶೀಲಿಸಲಾಗಿ ಲಾಸ್ಟ್ 2 ವರ್ಷಕ್ಕಿಂತ ಕಡಿಮೆನೇ ಪ್ರಕರಣ ಇದೆ. ಆದರೆ ನಮ್ಮ ಒಂದು ಅಧಿಕಾರಿ ಮತ್ತು ಸಿಬ್ಬಂದಿಯವರು ಹೇಳೋ ಪ್ರಕಾರ ಕಳೆದ ಏನು ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಹೆಚ್ಚಿನ ಪ್ರಕರಣಗಳು ದಾಖಲಾಗಿದ್ವು ಅಂತೇಳಿ. ಸೊ ಈ ಒಂದು ನಿಟ್ಟಿನಲ್ಲಿ ನಾನು ಸಹಿತ 15 ದಿನಗಳ ಹಿಂದೆಯೇ ಅಲ್ಲಿನ ಶಾಸಕರ ಜೊತೆ ಒಂದು ಸೇರಿ ಒಂದು ಮೀಟಿಂಗನ್ನು ಸಹಿತ ಮಾಡಿದ್ವಿ ಮತ್ತು ನಮ್ಮ ಎಲ್ಲ ಅಧಿಕಾರಿಗಳ ಸಭೆಯನ್ನು ಸಹಿತ ಮಾಡಿದ್ವಿ. ರಾತ್ರಿ ಗಸ್ತನ್ನು ಸಹಿತ ನಾವು ಹೆಚ್ಚಿಗೆ ಮಾಡಿದ್ದೀವಿ ಮತ್ತು ಅದರ ಜೊತೆಗೆ ಈ ಸಿಬ್ಬಂದಿಗಳನ್ನು ನಾವು ಹೆಚ್ಚಿನ ಒಂದು ಮಟ್ಟದಲ್ಲಿ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದ್ದೀವಿ, ಚೆಕ್ ಪೋಸ್ಟ್ಗಳನ್ನು ಹಾಕಿದ್ದೀವಿ. ಒಟ್ಟಾರೆಯಾಗಿ ಸದ್ಯ ಪ್ರಕರಣಗಳು ಮತ್ತೆ ಯಾವುದು ಪ್ರಕರಣಗಳು ಆಗಿಲ್ಲ. ಆದರೂ ಸಹಿತ ನಮ್ಮ ಒಂದು ಪ್ರಯತ್ನ ನಿರಂತರವಾಗಿ ಮುಂದುವರ್ತದೆ.